ಕೋವಿಡ್ ಹಾಗೂ ಮಳೆ ಹಾನಿಯ ಬಗ್ಗೆ ಮಾಹಿತಿ ಪಡೆಯಲು ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಅಧ್ಯಕ್ಷತೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳ ಸಭೆ ನಡೆಯಿತು. ತಹಶೀಲ್ದಾರ್ ಸಂತೋಷ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಗ್ರೇಡ್ ಟು ತಹಶೀಲ್ದಾರ್ ನಾಗರಾಜು, ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಸೇರಿದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, ವಿವಿಧ ಹೋಬಳಿಯ ಉಪ ತಹಶೀಲ್ದಾರ್, ಕಂದಾಯ ನಿರೀಕ್ಷಕರು, ಸೆಸ್ಕ್ ಅಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಡೈರೆಕ್ಷನ್ ಪ್ರಕಾರ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಈ ಒಂದು ಮೀಟಿಂಗ್ ಕರೆದಿದೆ. ಇವತ್ತು ನಮ್ಮ ಟಿ ಎಚ್ ಒಗೆ ಸಂಬಂಧಪಟ್ಟಂಗೆ, ನಮ್ಮ ಇ ಎಮ್ ಒ ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ, ತಾಲೂಕು ಆರೋಗ್ಯಾಧಿಕಾರಿ ಮಾಹಿತಿ ಪ್ರಕಾರ R T P C R ಟೆಸ್ಟ್ನ ಇವತ್ತು ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಅಲ್ಲಿ ನಮ್ಮ ಹೆಲ್ತ್ ಮಿನಿಸ್ಟರ್ ಇರ್ಬೋದು, ಮತ್ತೊಂದು ಇರ್ಬೋದು, ಸಾಮಾನ್ಯವಾಗಿ ನೆಗಡಿ ಕೆಮ್ಮು ಬಂದರೆ ಕಡ್ಡಾಯವಾಗಿ ಮಾಸ್ಕ್ಗಳನ್ನು ಹಾಕಬೇಕು ಅಂತ ಒಂದು ಸೂಚನೆಯನ್ನು ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು ಕನ್ಸರ್ನ್ ಮಿನಿಸ್ಟ್ರಿಯಿಂದನೂ ಕೂಡ ಇದಾಗಿರುವಂಥದ್ದು. ಈ ಬಗ್ಗೆ ಈಗ ಸರ್ಕಾರದಿಂದ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಏನೇನು ಮೇಲ್ಗಡೆಯಿಂದ ಡಿ ಎಚ್ ಒ ಕಮಿಷನರೇಟಿಂದ ಏನೇನು ಬಂದಿದೆ ಮಾಹಿತಿ ಮಹೇಶ್ ಅವ್ರಿಗೂ ಕೂಡ ತಿಳಿದಿದೆ. ಮೇಡಮ್ ಅನಿತಾ ಅವ್ರು ನೀವು ಇದ್ದೀರಿ, ಎಲ್ಲದರ ಮಾಹಿತಿ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ.
ಎಲ್ಲ ವಿ ಎಸ್ಗಳನ್ನು ಕೂಡ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ, ಅಂಗನ ಇದನ್ನ ಅಂಗನವಾಡಿಗಳಿಗೆ ವಿಸಿಟ್ ಮಾಡಿ,
ಬನ್ನಿ ಬನ್ನಿ ಹರೀಶ್ ಹರೀಶ್ ಅವ್ರು ಕೂಡ ಬನ್ನಿ ಮೇಡಮ್.
ಮತ್ತೆ ಆ, ಬಿಸಿ ಊಟದನ್ನು ಕೂಡ ವಿಸಿಟ್ ಮಾಡಿ, ಆಯ್ತಾ? ಮತ್ತೆ ಮಳೆ ಹೆಚ್ಚಾಗ್ತಿರೋದ್ರಿಂದ ಆ, ಯಾವ್ದಾದ್ರು ಮನೆಗಳು ಆ, ಮಳೆ ಬಂದು ಗೋಡೆ ಶೀತ ಆಗಿರ್ತದೆ, ಸೊ ಅದರಲ್ಲೇ ವಾಸ ಮಾಡ್ತಿರ್ತಾರೆ. ಅದು ಇವತ್ತು ಬೀಳಲ್ಲ, ಇನ್ನು ಎರಡು ದಿನ ಬಿಟ್ಟು ಬೀಳ್ತದೆ. ಸೊ ಅದಕ್ಕೆ ಆ ಮನೆಯಲ್ಲಿದ್ದವ್ರನ್ನ ಖಾಲಿ ಮಾಡಿಸ್ಬೇಕು. ಅವ್ರ ರಿಲೇಟಿವ್ಸ್ ಮನೆಗಳಿಗೆ ಕರ್ಕೊಂಡ್ರೆ ನಾವು ಮಾನ ಇದು ಏನು ಮಾನವ ಹಾನಿ ಆಗೋದನ್ನ ತಡೆಗಟ್ಬೋದು. ಸೊ ಹಂಗೆ ಅವರಿಗೆ ನೀವು ಕನ್ವಿನ್ಸ್ ಮಾಡಬೇಕು, ಹೊರಗಡೆ ಬರೋದಕ್ಕೆ ಕನ್ವಿನ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಬರಬೇಕು. ಏನಾಗುತ್ತೆ, ಮಲಗಿರ್ತಾರೆ, ಏಜ್ಡ್ ಇರ್ತಾರೆ. ಈಗ ಎಲ್ಲ ಹಳ್ಳಿ ಕಡೆ ಬರೀ ಏಜ್ಡೇ ಇರೋದು. ಎಲ್ಲ ಹುಡುಗರೆಲ್ಲ ಬೆಂಗಳೂರು ಸಿಟಿನಲ್ಲಿ ಬಂದು ಸೇರ್ಕೊಬಿಟ್ಟಿದ್ದಾರೆ. ಅವ್ರನ್ನ ಕನ್ವಿನ್ಸ್ ಮಾಡಿ ನೀವು ಹೊರಗಡೆ ಕರ್ಕೊಂಡು ಬಂದು ಅವ್ರನ್ನ ಪ್ರಾಣನ ಉಳಿಸ್ಬೇಕು. ಸೊ ಇದು ಬಹಳ ಕಾನ್ಸಿಯಸ್ ಆಗಿ ತಾವು ಮಾಡ್ಬೇಕಾಗತ್ತೆ ಇದನ್ನ.